Hello friends, welcome to KANAMADI I A S and K A S YouTube channel. ನೋಡಿ, ಇವತ್ತು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಾಗಿದೆ. ಅದು ಏನಂದರೆ ಅಜಿಮ್ ಪ್ರೇಮ್ಜಿ ಫೌಂಡೇಶನ್, ಓಕೆ, ವಿಪ್ರೋ ಕಂಪನಿ ಅವರು ನಡೆಸುವಂಥ ಅಜಿಮ್ ಪ್ರೇಮ್ ಪ್ರೇಮ್ಜಿ ಫೌಂಡೇಶನ್ದವರು ಅಂದರೆ ಈ ಸೋಷಿಯಲ್ ವೆಲ್ಫೇರ್ಗಾಗಿ ಜನರಿಗೆ ಒಳ್ಳೇದು ಮಾಡಬೇಕು, ಲೈಕ್ ಬಡವ್ರಿಗೆ ಸಹಾಯ ಮಾಡಬೇಕು ಅಂತ ಟೂ ಪಾಯಿಂಟ್ ಫೈವ್ ಲಕ್ಷ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಿದ್ದಾರೆ. ಪೂರ್ತಿ ವಿಡಿಯೋನ ನೋಡ್ರಿ. ಆಮೇಲೆ ನಿಮ್ಗೆ ಯಾರು ಟೆಂತ್ ಮುಗ್ದವರು, ಪಿ ಯು ಸಿ ಮುಗ್ದವರು, ಯಾರಿಗೆ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅಥವಾ ನಿಮ್ಮ ಜೂನಿಯರ್ ಸೀನಿಯರ್ ಯಾರೇ ಇದ್ದರೂ ಅವರಿಗೆಲ್ಲ ಇನ್ಫಾರ್ಮೇಷನ್ ಕೊಡಿ. ಇದೊಂದು ಒಳ್ಳೆ ಪ್ರೋಗ್ರಾಮ್ ಆಗಿದೆ. ಆ್ಯಂಡ್ ಯಾರು ಬಡವರಿದ್ದಾರೆ, ಯಾರು ಸರ್ಕಾರಿ ಶಾಲೆಯಲ್ಲಿ ಓದಿದ್ದಾರೆ ಆ್ಯಂಡ್ ಯಾರು ಪ್ರತಿಭಾವಂತರಿದ್ದಾರೆ ಅವ್ರಿಗೆ ಪ್ರತಿ ವರ್ಷ ಮೂವತ್ತು ಸಾವಿರ ರೂಪಾಯಿನ ಅಜಿಮ್ ಪ್ರೇಮ್ಜಿ ಫೌಂಡೇಶನ್ದವರು ಕೊಡ್ತಿದ್ದಾರೆ. ಆ್ಯಂಡ್ ಹೋದ ವರ್ಷ ಇದು ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳಿಗೆ ಕೊಟ್ಟಿರಲಿಲ್ಲ, ಬಟ್ ಈ ವರ್ಷ ಕರ್ನಾಟಕದ ವಿದ್ಯಾರ್ಥಿಗಳಿಗೂ ಕೂಡ ಕೊಡ್ತಿದ್ದಾರೆ. ಅದ್ರ ಸಂಬಂಧನೇ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಅಜಿಮ್ ಪ್ರೇಮ್ಜಿ ಫೌಂಡೇಶನ್ದವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ total two point five lakh ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಘೋಷಿಸಿದ್ದಾರೆ. ಆ್ಯಂಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ರಾಜಸ್ಥಾನ್, ಜಾರ್ಖಂಡಿನ ಇಪ್ಪತ್ತೈದು ಸಾವಿರ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗಿತ್ತು. ಆ ವಿದ್ಯಾರ್ಥಿ ವೇತನ ನೀಡಿದ್ರಿಂದ ಹೆಚ್ಚು ಜನರಿಗೆ ಇದು ಉಪಯೋಗ ಆಗಿ, ನೋಡಿ, ನಾರ್ಮಲಿ ಟೆಂತ್ ಮುಗ್ಯಾನ, ಪಿ ಯು ಸಿ ಮುಗ್ಯಾನ ಭಾಳ ಜನ ಹೆಣ್ಮಕ್ಳನ್ನ ಸಾಲಿ ಬಿಡಿಸ್ಬಿಡ್ತಾರೆ ಆ್ಯಂಡ್ ಮದುವೆ ಮಾಡಿಕೊಡ್ತಾರೆ. ಸೊ ಹಾಗಾಗಬಾರ್ದು, ಅವರು ಕೂಡ ಮುಂದೆ ಓದಲಿಕ್ಕೆ ಅವಕಾಶ ಸಿಗಬೇಕು ಅಂತ ಈ ವಿದ್ಯಾರ್ಥಿ ವೇತನವನ್ನು ನೀಡಲಾಗ್ತದೆ. ಆ್ಯಂಡ್ ಈ ಬಾರಿ ಕರ್ನಾಟಕ ಸೇರಿದಂತೆ ಹದಿನೆಂಟು ರಾಜ್ಯಗಳಿಗೆ ಇದನ್ನು ವಿಸ್ತರಿಸಲಾಗಿದೆ. ಮೊದಲು ಒಂದು ಮೂರ್ನಾಲ್ಕು ರಾಜ್ಯ ಇದ್ದು, ಯಾರ್ಯಾರಿಗೆಲ್ಲ ಸಿಗುತ್ತೆ? ಟೆಂತ್ ಮತ್ತು P U C, okay, tenth ಮತ್ತು ಪಿ ಯು ಸಿ ಉತ್ತೀರ್ಣರಾಗಿ ಮುಂದಿನ ಹಂತದ ಶಿಕ್ಷಣ ಪಡೆಯುತ್ತಿರುವ ಹೆಣ್ಣು ಮಕ್ಕಳಿಗೆ ಇದರ ನೆರವು ಸಿಗಲಿದೆ. ಇದರೊಳಗೆ ಬಾಯ್ಸ್ ಅನ್ಕೋಬೋದು, ಸರ್ ಮತ್ತು ಹೆಣ್ಮಕ್ಳಿಗೆ ಅಷ್ಟೇ ಅಂದ್ರೆ ನಾವೇನು ಮಾಡಿದ್ದೀವಿ ಅಂತ. ನೋ, ಹೆಣ್ಮಕ್ಳಿಗೆ ಅವ್ ಅವಶ್ಯಕತೆ ಇದೆ ಅಂತ ಇವರು ಅಂದ್ಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, ಯಾರ್ಯಾರಿಗೆಲ್ಲ ಸಿಗುತ್ತೆ? ನಗರ ಹಾಗೂ ಗ್ರಾಮೀಣ ಪ್ರದೇಶದ ಸರ್ಕಾರಿ college, B B M P ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಲ್ಲಿ ನಡೆಸುವ ಶಾಲೆಗಳಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ಈ ವೇತನ ಸಿಗಲಿದೆ. ಓಕೆ, ಈ ಸ್ಕಾಲರ್ಶಿಪ್ ಸಿಗಲಿದೆ. ಸರ್ಕಾರಿ ಮಾನ್ಯತೆ ಪಡೆದ ಶಿಕ್ಷಣ ಸಂಸ್ಥೆಗಳು ನಡೆಸುವ ಡಿಪ್ಲೊಮಾ, ಓಕೆ, ಪದವಿ ವ್ಯಾಸಂಗದಲ್ಲಿ ವ್ಯಾಸಂಗ ಮಾಡುವ ಪ್ರತಿಭಾವಂತರಿಗೆ ಈ ಸೌಲಭ್ಯ ಸಿಗಲಿದೆ. ಉನ್ನತ ಶಿಕ್ಷಣ ಸಂಸ್ಥೆಗಳ ಪಟ್ಟಿಯಲ್ಲಿರುವ ಕೆಲವು ಖಾಸಗಿ ಸಂಸ್ಥೆಗಳ ವಿದ್ಯಾರ್ಥಿಯನ್ನು ಪರಿಗಣಿಸಲಾಗುವುದು. It ಡಿಪೆಂಡ್ಸಾ, ನೀವು ಅದನ್ನು ನೋಡಿ ವಿಚಾರ ಮಾಡಿರಿ. ಆ್ಯಂಡ್ ವಾರ್ಷಿಕ ಏಳ್ನೂರ ಐವತ್ತು ಕೋಟಿಯಂತೆ ಮೂರು ವರ್ಷಗಳಿಗೆ ಎರಡು ಸಾವಿರದ ಎರಡು ನೂರ ಐವತ್ತು ಕೋಟಿ ರೂಪಾಯಿಯನ್ನು ಮೀಸಲಿಡಲಾಗಿದೆ. ಪ್ರತಿ ವಿದ್ಯಾರ್ಥಿನಿಗೂ ಕೂಡ ಅವರವರ ಕೋರ್ಸ್ ಮುಗಿಯುವವರೆಗೂ, ಅಂದರೆ ಮ್ಯಾಕ್ಸಿಮಮ್ ಫೈವ್ ಇಯರ್ಸ್ವರೆಗೂ ನಿಮಗೆ ಕೊಡ್ತಾರೆ. ಮೂವತ್ತು ಸಾವಿರ ರೂಪಾಯಿಯನ್ನು ಹಣವನ್ನು ನೀಡಲಾಗುತ್ತೆ ಫ್ರೆಂಡ್ಸ್. ಫಲಾನುಭವಿಗಳ ಖಾತೆಗೇ ಹಣ ನೀಡ್ತಾರೆ. ಕೆಲವೊಂದು ಜನ ಪೇರೆಂಟ್ಸ್ ಇರ್ತವೆ, ಆ ಮಕ್ಕಳ ಸ್ಕಾಲರ್ಶಿಪ್ಪು ಮಕ್ಕಳು ಓದಕ್ಕೆ ಬಂದಿದ್ದನ್ನು ತಿಂದು ಹಾಕ್ತವೆ. ಸೊ ಅಂಥವ್ರಿಗೆ ಇಲ್ಲ. ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯುವಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಅಡೆತಡೆಗಳನ್ನ ಎದುರಿಸ್ತಿದ್ದಾರೆ. ತಮ್ಮ ಜೀವನದ ಹಾದಿಯಲ್ಲಿ ಸ್ವಾವಲಂಬನೆ ಸಾಧಿಸಲು ಉನ್ನತ ಶಿಕ್ಷಣ ಪಡೆಯಲೇಬೇಕು. ಓಕೆ, ಆಮೇಲೆ ಪ್ರಯಾಣ ವೆಚ್ಚ, ಬಟ್ಟೆ, ಪುಸ್ತಕ ಸೇರಿದಂತೆ ಕೆಲ ವೆಚ್ಚಗಳನ್ನು ಭಾರ ಎನಿಸಬಹುದು. ಅದಕ್ಕಾಗಿ ಈ ಫೌಂಡೇಶನ್ ಹೆಲ್ಪ್ ಮಾಡ್ತಾ ಇದೆ. ಕರ್ನಾಟಕ ಜಾರಿಗೆ ತಂದಿರುವ ಮೂರು ಪರೀಕ್ಷಾ ಪದ್ಧತಿ ವೆಬ್ ಕಾಸ್ಟಿಂಗ್ ದೇಶಕ್ಕೆ ಮಾದರಿ ಅಂತ ಕೂಡ ಅಜಿಮ್ ಪ್ರೇಮ್ಜಿ ಫೌಂಡೇಶನ್ನ ಸಿ ಇ ಒ ಹೇಳಿದ್ದಾರೆ. ಈ ವೆಬ್ ಕಾಸ್ಟಿಂಗ್ ಅಂದರೆ ನಥಿಂಗ್ ಬಟ್ ಎಲ್ಲಿ ಪರೀಕ್ಷೆ ನಡೀತಿರ್ತದೆ ಅದನ್ನು ಲೈವ್ ಕಾಸ್ಟ್ ಆಗಿ, ಲೈವ್ ಆಗಿ ಎಲ್ಲ ಕಡೆ ತೋರಿಸೋದು. ಓಕೆ, ವೆಬ್ ಕಾಸ್ಟಿಂಗ್ ಅಂತ ಕರೀತಾರೆ. ಅಂದರೆ ಪ್ರತಿಭಾವಂತರಿಗೆ ಅವಕಾಶ ಸಿಗುತ್ತಂತೆ. ಓಕೆ, ಪರೀಕ್ಷಾ ಭಯ ಹೋಗಲಾಡಿಸಲು ಕೂಡ ಇದು ಸಹಕಾರಿಯಾಗುತ್ತೆ. ಲಾಸ್ಟ್ ಇಯರ್ ವಿದ್ಯಾರ್ಥಿಗಳು ಹೆಂಗೆ ಎಕ್ಸಾಮ್ ಬರ್ದಿದ್ರು ಅಂತ ಗೊತ್ತಾದರೆ, ಹೆಂಗಿರುತ್ತೆ ಅಂತ, ಮಹೋಲ್ ಹೆಂಗಿರುತ್ತೆ ಅಂತ ಗೊತ್ತಾದರೆ it's very easy. ಸಪ್ ಯಾವಾಗ ನೀವು ಸಲ್ಲಿಸ್ಬೋದು ಅಂದರೆ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಇದು ಪ್ರಾರಂಭ ಆಗುತ್ತೆ ಅರ್ಜಿ ಸಲ್ಲಿಸೋದು. ಓಕೆ, ಸೆಪ್ಟೆಂಬರ್ ಒಂದನೇ ತಾರೀಕಿಂದ ನೆನಪಿಟ್ಕೊಳ್ರಿ. ವಿವಿಧ ಮಾಧ್ಯಮಗಳಲ್ಲಿ ಈ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಲಾಗಿದೆ. ಅದಕ್ಕೆ ನಾನು ನಿಮಗೂ ಹಂಚ್ಕೊಳ್ತಾ ಇದ್ದೀನಿ. ಪಾಪ ಯಾರು ಬಡವರಿದ್ದಾರೆ ಅವ್ರಿಗೆ ಇದರ ಉಪಯೋಗ ಆಗಲಿ ಅಂತ. ಇಂಜಿನಿಯರಿಂಗ್, ವೈದ್ಯಕೀಯ ಮತ್ತು ಇತರೆ ಯಾವುದೇ ಪದವಿಯನ್ನು ಪಡಿತಿರಲಿ ಅವರಿಗೆ. ಸೊ ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ಓದಿದಂಥ ವಿದ್ಯಾರ್ಥಿಗಳಿಗೆ ಅಜಿಮ್ ಪ್ರೇಮ್ಜಿ ಫೌಂಡೇಶನಿಂದ ವಾರ್ಷಿಕವಾಗಿ ಒಂದು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಒಬ್ಬ ವಿದ್ಯಾರ್ಥಿಗೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗುವುದು ಅವರ ಉನ್ನತ ಶಿಕ್ಷಣಕ್ಕಾಗಿ ಸಹಾಯವಾಗಲಿಕ್ಕೆ. ಸೆಪ್ಟೆಂಬರ್ ಒಂದರಿಂದ ಇದು ನಿಮಗೆ ಜಾರಿಗೆ ಬರ್ತಾ ಇದೆ friends. It's definitely very good program and hats off to Wipro. ಬಹಳಷ್ಟು ಜನರ ಹತ್ರ ನೂರಾರು ಸಾವಿರಾರು ಕೋಟಿ ಕೋಟಿ ರೂಪಾಯಿ ಇದ್ದಾವೆ ನಮ್ಮ ದೇಶದೊಳಗೆ, ಆದರೆ ಅವ್ರಿಗೆ ಸಹಾಯ ಮಾಡುವಂಥ ಮನೋಭಾವ ಇಲ್ಲ. ಆದರೆ Azim Premji, okay, is also called philanthropist. Okay, ಟಾಟಾದವ್ರು ಹೆಂಗಿದ್ರು ಅದೇ ಥರ ಸಮಾಜಕ್ಕಾಗಿ ಕೂಡ ತಮ್ಮ ಒಂದು ಏನು ತಮ್ಮ ಹತ್ರ ಇರುವಂಥ ದುಡ್ಡನ್ನು ದಾನ ಮಾಡ್ತಾ ಇರುವಂಥ ಈ ದಾನಿಗಳು ಫ್ರೆಂಡ್ಸ್. ಇದರ ಉಪಯೋಗವನ್ನು ಬಡವರಿಗೆ ಬಡವರೆಲ್ಲರೂ ತಗೋಬೇಕು. ಆ್ಯಂಡ್ ಹೆಚ್ಚು ಹೆಚ್ಚು ಜನರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರದ ಜಾಬ್ ಬಗ್ಗೆ ಅವೇರ್ನೆಸ್ ಇಲ್ಲ, ಆಮೇಲೆ ಈ ಕೇಂದ್ರ ಸರ್ಕಾರದ್ದು ಕೇಂದ್ರದ್ದು ಏನಾದರೂ ಸ್ಕಾಲರ್ಶಿಪ್ ಇದ್ದರೆ ಅದ್ರ ಬಗ್ಗೆನೂ ನೀವು ನೋಡೋಂಗಿಲ್ಲ. I don't know ಯಾಕೆ ಬರೀ state government job state government job ಅಂತ ನೀವು ಹಿಂದೆ ಬಿದ್ದಿರ್ತೀರ. ಆ್ಯಂಡ್ ಇಂಥವುಗಳನ್ನು ಉಪಯೋಗ ಮಾಡಿಕೊಡ್ರಿ. ಯಾರು ನಿಮ್ಗೆ ಗೊತ್ತಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಇದಕ್ಕೆ ನೀವು ಅಪ್ಲಿಕೇಶನ್ನು ಕೂಡ ಹಾಕ್ಬೋದು. ಆ್ಯಂಡ್ ಅಪ್ಲಿಕೇಶನ್ ಹಾಕಿದ ಮೇಲೆ ಅವರು ಚೂಸ್ ಮಾಡ್ತಾರೆ. ಹಾಂ, ಫ್ಯಾಮ್ಲಿ ಇನ್ಕಮ್ ಏನಾದರೂ ಇದೆ ಅಂದರೆ ಕೆಲವೊಂದು ಸ್ಕಾಲರ್ಶಿಪ್ಗೆ ಇದೆ. ಓಕೆ, ಕೆಲವೊಂದು ಸ್ಕಾಲರ್ಶಿಪ್ಗೆ ಫ್ಯಾಮಿಲಿ ಇನ್ಕಮ್ ಇಷ್ಟೇ ಇರಬೇಕು ಅಂತ ಇದೆ. ಆ್ಯಂಡ್ let see, application ಬಂದಾಗ ನಿಮಗೆ ಅದನ್ನು ಕೂಡ ಅವರು ಕೊಟ್ಟಿರ್ತಾರೆ. ಬಟ್ ಇದನ್ನು ಸ್ಪ್ರೆಡ್ ಮಾಡೋದು ಇಂಪಾರ್ಟೆಂಟ್. ಇದರಿಂದ ಒಂದು ಹತ್ತು ಜನಕ್ಕೆ ಒಬ್ಬರಿಗೂ ಕೂಡ ಯಾರೋ ಸ್ಕಾಲರ್ಶಿಪ್ ಸಿಕ್ಕರೆ ಅವ್ರಿಗೆ ಉಪಯೋಗ ಆದರೆ I am very very happy to do this video guys. And ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. It's your social responsibility to share the information. ನಿಮಗೆ ವಿಡಿಯೋ ಮಾಡಲೇಬೇಕು ಅಂತ ಇಲ್ಲ, ವಿಡಿಯೋ ಮಾಡಿದ್ದನ್ನು ಶೇರ್ ಮಾಡೋದನ್ನು ಮರಿಬೇಡಿ. Thank you so much. ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು. ಬಾಬಾ, ಟೇಕ್ ಕೇರ್.